ನಮಸ್ತೆ, ಇವತ್ತು ಮೇಲ್ಗಡೆ ಗಾರ್ಡನಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಎಲೆ ನೋಡಿ, ಶೋ ಗಿಡದ ಎಲೆ ಥರ ಇರುತ್ತೆ ಇದು. ಅಂದರೆ ಎಲ್ಲ ಪ ರೆಡ್ಡೇ ಬಿಡುತ್ತೆ. ಇದು ನಮ್ಮ ಫ್ರೆಂಡ್ ಕೊಟ್ಟಿದ್ದು. ಅಂದರೆ ಅಪರೂಪ ಹೂವು ಬಿಡೋದಿದು. ಈ ಸರಿ ಒಂದೆರಡು ಮೂರು ಮೊಗ್ಗಿದೆ ನೋಡಿ, ಖುಷಿ ಆಯಿತು. ಮೇಲ್ಗಡೆ ರೆಡ್ಡು ನಾಟಿ ಥರನೇ ಇರುತ್ತೆ ನೋಡೋಕ್ಕೆ, ಕೆಳಗಡೆ ಮಾತ್ರ ಸ್ವಲ್ಪ ನೋಡಿ ಈ ಥರ ವೈಟ್ ಮಿಕ್ಸ್ ಇರುತ್ತೆ, ಅಷ್ಟೇ ವ್ಯತ್ಯಾಸ. ಅಂದರೆ ಎಲೆಗಳು ಮಾತ್ರ ತುಂಬ ಚೆನ್ನಾಗಿರುತ್ತೆ, ಶೋ ಗಿಡದ ಎಲೆ ಥರನೇ ಇರುತ್ತೆ. ಅದಲ್ಲದೆ ಇವತ್ತು ಒಂದು ದಾಸವಾಳ ಇದು ದೊಡ್ಡ ದೊಡ್ಡದಾಗಿ ಅವಾಗೊಂದು ಇವಾಗೊಂದು ಮೊಗ್ಗು ಆಗ್ತಾ ಇದ್ದಾವೆ, ಅರಳ್ತಾ ಇದೆ. ಇದೊಂದು ಮಾತ್ರ ರೆಡ್ ಮಾತ್ರ ಇನ್ನೂ ಸಿಕ್ಕಿಲ್ಲ. ನೋ ಒಂದೊಂದೇ ನೋಡಿ ನೋಡಿ ನಿಮಗೆ ನಾನು ನನ್ನ ಗಾರ್ಡನಲ್ಲೇ ಅರಳಿದಾಗ ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ತುಂಬ ದಿನ ಆಯಿತು ದಾಸವಾಳಗಳು ನೋಡಿ ಅಂತೇಳ್ಬಿಟ್ಟು. ನೋಡಿ, ಇದು ಡಬಲ್ ಪೆಟಲ್ ಪಿಂಕ್ ತಂದಿದ್ನಲ್ವ, ಅದು ಸ್ವಲ್ಪ ಇವತ್ತು ಒಂದು ಹೂವು ಅರಳಿದೆ. ಇದಕ್ಕಿಂತ ಮೊದಲು ಒಂದೆರಡು ಮೊಗ್ಗಾಗಿತ್ತು, ಅದಕ್ಕೆ ಸಿಗಲಿಲ್ಲ ನನಗೆ. ನೋಡಿ, ಇದು ಇನ್ನೂ ಸರಿಯಾಗಿ ಅರಳಿಲ್ಲ, ಅದು ಪೂರ್ತಿ ಅರಳಿದರೆ ಚೆನ್ನಾಗಿರುತ್ತೆ. ಇದನ್ನು ಅಷ್ಟು ಹೆಲ್ದಿ ಆಗಿಲ್ಲ, ಏನೋ ಹುಳ ತಿಂದಂಗಿದೆ. ಅದಾದಮೇಲೆ ಇದು ಒಂದು ಮೊನ್ನೆ ತೋರಿಸಿದ್ನಲ್ಲ ಅದೇ ಥರ ಇದೆ ನಿಮಗೆ ಕಲರ್, ಆದರೆ ಇದೇ ಹೂವು ಬೇರೆ ಥರ ಇರುತ್ತೆ. ಆ ಹೂವನೇ ಡಬಲ್ ಪೆಟಲು. ಆಮೇಲೆ ಇದು ಮಲ್ಲಿಗೆ ಹೂವು ನಾನು ಕಟಿಂಗ್ ಇಟ್ಟು ಬೆಳೆಸಿರೋವು, ಅವು ಚಿಗುರ್ಬಿಟ್ಟು ಇವಾಗ ಮತ್ತೆ ಮೊಗ್ಗಾಗ್ತಾ ಇದ್ದಾವೆ. ಈ ಬರೋ ವರ್ಷಕ್ಕೆ ಸ್ವಲ್ಪ ಮಲ್ಲಿಗೆ ಗಿಡ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವೆಲ್ಲ ಬೆಳೆದಾಗ ಅದ್ರ ಜೊತೆಗೆ ಇದು ಸೇರುತ್ತಲ್ವ, ಎರಡೆರಡು ಗಿಡ ಆಗುತ್ತೆ ಒಂದೊಂದು ಮಲ್ಲಿಗೆ ಥರ. ಡಬಲ್ ಪೆಟಲ್ ಎರಡು, ಸಿಂಗಲ್ ಪೆಟಲ್ ಎರಡು. ಅದಲ್ಲದೆ ಇವತ್ತು ನಾನು ನಿನ್ನೆ ಎಲ್ಲ ಅರ್ಶಿನದ ಪಾಟ್ಗಳೆಲ್ಲ ಮೇಲೆ ಕ್ಲೀನ್ ಮಾಡಿ ಇಟ್ಟಿದ್ನಲ್ಲ, ಇದನ್ನು ಉಲ್ಟಾ ಮಾಡಿಬಿಟ್ಟು ನಾವು ಸೋಮವಾರ ಮಾಡ್ತಾ ಇರೋದು. ಇದು ಬೆಳಗ್ಗೆ ಸೋಮವಾರ ಬೆಳಗ್ಗೆ ಈ ಥರ ಮಾಡಬೇಕು ನೋಡಿ. ಒಂಬತ್ತು ತಿಂಗಳು ಹತ್ತು ತಿಂಗಳು, ಇವಾಗ ಹೆಚ್ಚು ಕಮ್ಮಿ ಒಂದು ವರ್ಷವೇ ಆಯಿತು ನಾನು ಇದು ಅರಶಿನ ಹಾರ್ವೆಸ್ಟ್ ಮಾಡಿ ನಾಲ್ಕು ತಿಂಗಳಾಯಿತು, ವರ್ಷದ ಮೇಲೆ ಎರಡು ತಿಂಗಳಾಯಿತು. ಅದರಿಂದ ಮಣ್ಣು ಗಟ್ಟಿಯಾಗಿರುತ್ತೆ, ಅದು ಪೂರ್ತಿ ಕೆಳಗಡೆಯಿಂದ ನಾವು ರಿಪಟ್ ಮಾಡಿರಲ್ಲ ಅಲ್ವಾ. ಅರಶಿನ ಒಂಬತ್ತು ತಿಂಗಳಿರುತ್ತೆ, ಅದಾದಮೇಲೆ ಅರಶಿನ ಹಾರ್ವೆಸ್ಟ್ ಮಾಡಿದ್ಮೇಲೆ ನಾನು ಇಟ್ಟಿದ್ದು ಅಷ್ಟೇ. ಅದಾದಮೇಲೆ ನಾಲ್ಕು ತಿಂಗಳಾಗಿದೆ. ನಾಲ್ಕು ತಿಂಗಳಲ್ಲಿ ಬೇರೆ ಬೇರೆ ಗಿಡ ಎಲ್ಲ ಇತ್ತು. ನಾವು ಎಷ್ಟೇ ಅರ್ಶಿನ ಗೆಡ್ಡೆ ಆರಿಸ್ಕೊಂಡ್ರು ನೋಡಿ ಒಂದೊಂದು ನಮ್ಮ ಕೈ ತಪ್ಪಿ ಹೋಗಿರೋವು ಟೈಮ್ ಬಂದ ತಕ್ಷಣ ಅವು ಸಸಿ ಆಗುತ್ತೆ. ಆಗಲೇ ಮೊಳಕೆ ಬಂದಿದ್ದಾವೆ, ಒಂದೊಂದರಲ್ಲಿ ಇದ್ದಾವೆ, ಒಂದೊಂದರಲ್ಲಿ ಇಲ್ಲ. ನಾವು ಪ್ರತಿಯೊಂದು ಪಾಟು ಒಂದೊಂದು ಸರಿ ಒಂದೊಂದೇ ಪಾಟ್ ತೆಗೆದು ಮಣ್ಣು ಅದು ಅರ್ಶಿನ ಆರಿಸಿದ್ವಿ ಮಣ್ಣಲ್ಲಿ. ಆದ್ರೂ ಒಂದೊಂದು ಸರಿ ಈ ಥರ ಆಗುತ್ತೆ, ಗೆಡ್ಡೆಗಳು ಚಿಕ್ಕವಾಗಿ ಅದರಲ್ಲೇ ದೊಡ್ಡ ಕೊಳೆಯಲ್ಲ ಮಾತ್ರ. ಇದು ಆಗಲಿ, ಆಮೇಲೆ ಡೇರೆ ಹೂವಿನ ಗಡ್ಡೆ ಆಗಲಿ, ನೀವು ಎಲ್ಲೂ ಇಟ್ಕೊಳ್ಳೋಕೆ ಜಾಗ ಇಲ್ಲ ಎತ್ತಿ ಅಂದಾಗ ಮಣ್ಣಲ್ಲೇ ಒಂದು ಕಡೆ ಬಿಟ್ಬಿಟ್ರೆ ಒಳಗಡೆ ಟೈಮ್ ಬಂದ ತಕ್ಷಣ ಪೂರ್ತಿ ಒಳಗೂ ಹಾಕ್ಬಾರ್ದು, ಕೆಳಗಡೆ ಅದು ಅದೆಷ್ಟಕ್ಕದೇ ತನ್ನಂತೆ ತಾನೇ ಚಿಗುರು ಬರುತ್ತೆ ಟೈಮ್ ಸರಿಗೆ. ನಾನು ಈ ಗೆಡ್ಡೆಗಳು ಎತ್ತಿಟ್ಬಿಟ್ಟಿರ್ತೀನಿ, ಅವು ಎತ್ತಿಟ್ಟಿದ್ದೀನಿ ನೋಡಿಸ್ತೀನಿ. ಒಂದು ಪೇಪರ್ ಕವರಲ್ಲಿ ಹಾಕಿ, ಆ ಪೇಪರ್ ಕವರ್ನ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಗಾಳಿ ಆಡೋಂಗೆ ಫುಲ್ಲು ಮುಚ್ಚಲ್ಲ ನಾನು, ಎಲ್ಲರೂ ಮೇಲ್ಗಡೆ ತಗ್ಲಾಕಿರ್ತೀನಿ, ತೋರಿಸ್ತೀನಿ ನೆಡ್ಬೇಕಾರೆ. ಯಾಕೆಂದರೆ ಇದನ್ನೆಲ್ಲ ರೆಡಿ ಮಾಡಿ ಒಂದು ನಾಲ್ಕೈದು ದಿನ ಆದರೂ ಆಗಬೇಕು ನಾವು, ಯಾಕೆಂದರೆ ವೇಸ್ಟ್ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಕೂತ್ಕೋಬೇಕು ಕೆಳಗಡೆ. ಮೇಲೆ ಇನ್ನೊಂಚೂರು ಮಣ್ಣು ಬೇಕಾದಾಗ ಲಾಸ್ಟಲ್ಲಿ ನೆಡ ನೆಡುವಾಗ ಒಂಚೂರು ಕೆಳಗಡೆ ಹೋದಾಗ ನಮಗೆ ನೆಡೋಕ್ಕೆ ಸರಿಯಾಗಿರುತ್ತೆ. ಆಮೇಲೆ ಮೇಲ್ಮೇಲೆ ಅದು ಕೆಳಗಡೆ ಪೂರ್ತಿ ಗೊಬ್ಬರ ಆಗಿ ಕೆಳಗಡೆ ಹೋದ ತಕ್ಷಣ ನಾವು ಮತ್ತೆ ಮೇಲೆ ಮಣ್ಣು ಹಾಕಿದಾಗ ಗೆಡ್ಡೆಗಳು ತುಂಬ ಚೆನ್ನಾಗಿ ಇಳೀತವೆ. ಆ ಥರ ಈ ಪಾಟಲ್ಲಿ ಸ್ವಲ್ಪ ಮಣ್ಣು ಜಾಸ್ತಿ ಗಟ್ಟಿ ಇದೆ ಅನ್ನಿಸ್ತಾ ಇದೆ ನನಗೆ. ಎಲೆ ಇದು ನಾವು ವೇಸ್ಟ್ ಹಾಕಿರೋದು ಎಲೆ ಪಲೆ ಎಲ್ಲ ಕೊಳ್ತೋಗಿದೆ, ದಪ್ಪ ದಪ್ಪ ಕಡ್ಡಿಗಳು ಮಾತ್ರ ಇದೆ. ಇವಾಗ ಆ ಕಡ್ಡಿನೂ ನಾನು ತೆಗೆದುಬಿಟ್ಟು ಲಾಸ್ಟಲ್ಲಿ ತಳದಲ್ಲಿ ಹಾಕ್ತೀನಿ. ತಳ ಅಂದರೆ ಒಂಚೂರು ಮಣ್ಣು ಹಾಕಿ ಫಸ್ಟು ವೇಸ್ಟ್ ಹಾಕ್ತೀವಲ್ಲ, ಅಲ್ಲಿ ಹಾಕ್ಬಿಟ್ರೆ ನೆಕ್ಸ್ಟು ನಾವು ಹಾರ್ವೆಸ್ಟ್ ಮಾಡೋಷ್ಟೊತ್ತಿಗೆ ಅದು ಕೂಡ ಕೊಳೆತು ಮಣ್ಣಲ್ಲಿ ಮಣ್ಣಾಗೋಗಿರುತ್ತೆ. ನೋಡಿ, ಇದು ನಿನ್ನೆ ರಾತ್ರಿ ಮಳೆ ಬಂದಿತ್ತು ಭಾನುವಾರ, ಆದರೂ ನಾವು ಮಳೆ ನೀರಿಗೆ ಇಟ್ಟಿರಲಿಲ್ಲ ಅಂತ ಹೇಳಿದ್ನಲ್ವ, ಅದರಿಂದ ರೈಪಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಮಳೆ ನೀರಲ್ಲಿ ನೆಂದುಬಿಟ್ರೆ ನಮಗೆ ಮಣ್ಣು ಕಲ್ಸೋಕ್ಕೂ ಕಷ್ಟ, ತೆಗಿಯೋಕ್ಕೂ ಕಷ್ಟ ಆಗುತ್ತೆ. ಇವಾಗ ಅದಕ್ಕೆ ನಾವು ವರ್ಮಿ ಕಾಂಪೋಸ್ಟ್ ಇದೆ, ಅದೊಂದು ಚೂರು ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಯಾಕೆಂದರೆ ವೇಸ್ಟ್ ಹಾಕ್ತೀವಲ್ಲ, ಈಗಲೇ ಅರಿಶಿನನೂ ಗೆಡ್ಡೆ ಎಳೆಯಲ್ಲ. ಇವಾಗ ಸ್ವಲ್ಪ ಹಾಕ್ತೀನಿ. ಅದಲ್ಲದೆ ಇವಾಗ ವೇಸ್ಟ್ ಹಾಕ್ತೀವಲ್ಲ, ಅದರಲ್ಲಿ ಏನಾದ್ರು ಬೆಸ್ಟ್ ಅಟ್ಯಾಕ್ ಇರುತ್ತೆ ಅಂತ ಬೂದಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಬೂದಿ ಇಲ್ಲ ಅಂದರೆ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕ್ಕೊಂಡ್ರೆ ಸರಿ. ನೋಡಿ, ಎರೆಹುಳ ಇದ್ದಾವೆ ಇನ್ನೂ ಅದರಲ್ಲಿ ಚಿಕ್ಕ ಚಿಕ್ಕವಿದ್ದಾವೆ ಅವು. ಇವಾಗ ನೆಕ್ಸ್ಟ್ ನಾವು ವೇಸ್ಟ್ ಹಾಕಿದಾಗ ಅವು ಮತ್ತೆ ಒಂದಕ್ಕೆರಡು, ಎರಡಕ್ಕೆ ನಾಲ್ಕು ಹಂಗಾಗಿ ಆ ವೇಸ್ಟೆಲ್ಲ ತಿಂದು ನಮಗೆ ಗೊಬ್ಬರ ಮಾಡ್ತವೆ. ನಾವು ಕೆಮಿಕಲ್ ಏನೂ ಹಾಕ್ದೇ ಮನೆ ವರ್ಷಕ್ಕೆ ಪೂರ್ತಿ ಒಂದು ಐದರಲ್ಲಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ಬ ಅರಿಶಿನ ನಮಗೆ ಆರು ಬರುತ್ತೆ, ಮನೆಯಲ್ಲೇ ಬೆಳೆದಿರೋದು. ನೋಡಿ, ಒಂದು ಪಾಟಲ್ಲಿ ಇಷ್ಟು ಗೆಡ್ಡೆ ಸಿಕ್ಕಿದೆ, ಮೂರೇನೋ ಇದ್ದಾವೆ, ಒಂದು ಎರಡು ದೊಡ್ಡವು ಇದ್ದಾವೆ, ಒಂದು ಚಿಕ್ಕದಿದೆ. ಅದರಲ್ಲೇ ಸಸಿ ಬಂದಿರೋದು. ನಾನು ಹಂಗೆ ಸಪ್ರೇಟ್ ತೆಗೆದೆ. ನೋಡಿ, ಆ ಬೇರು ಬಂದಿದೆಯಲ್ಲ ಗಿಡದ ಥರ, ಅದು ಇಟ್ಟರೂ ಬಂದ್ಬಿಡುತ್ತೆ, ಒಂದು ಸ್ವಲ್ಪ ನಿಧಾನ ಆಗುತ್ತೆ. ನೋಡಿ, ಇವಾಗ ನಾನು ಹೋದ ವರ್ಷ ಎಲ್ಲ ತೊಳೆದಿಟ್ಟಿದ್ದೆ ಇವನ್ನ, ಈ ವರ್ಷ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತೆಂಗಿನ ನಾರು ಹಾಕ್ಬಿಟ್ಟು ಉಜ್ಜಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಮಣ್ಣು ಕಲಸಿದ್ದೀವಲ್ಲ, ಅದಕ್ಕೆ ನೋಡಿ ಎರಡು ಹೋಲ್ ಮಾಡಿದ್ದೀನಿ ಈ ಥರ. ಈ ಟಬ್ ತುಂಬ ಚೆನ್ನಾಗಿದೆ. ನಾವು ಟೂ ಫಿಫ್ಟಿ ಏನೋ ಕೊಟ್ಟು ತಂದ್ವಿ, ಸುಮಾರು ಮೂರು ವರ್ಷ ಆಯಿತು ಇದು, ಇನ್ನೂ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದ್ದಾವೆ. ಕಲರ್ ಒಂದೇ ಸ್ವಲ್ಪ ಫೇಡ್ ಆಗಿದ್ದಾವೆ ಬಿಸಿಲಲ್ಲಿಟ್ಟು, ಅದು ಬಿಟ್ಟರೆ ಗಟ್ಟಿ ಮಾತ್ರ ಸ್ವಲ್ಪನೂ ಇದಾಗಿಲ್ಲ, ಚೆನ್ನಾಗಿದ್ದಾವೆ. ನೋಡಿ, ಆ ಥರ ಯಾವ್ದಾದ್ರು ಒಡೆದಿರೋ ಪೀಸ್ ಇಟ್ಕೊಂಡ್ರೆ ನಾವು ಆ ಥರ ಹೋಲ್ಗೆ ಅಡ್ಡ ಇಟ್ಬಿಟ್ಟು ಅದ್ರ ಮೇಲೆ ಒಂಚೂರು ತೆಂಗಿನ ನಾರು ಹಾಕ್ಬಿಡಿ. ತೆಂಗಿನ ನಾರು ಹಾಕೋದ್ರಿಂದ ಮಣ್ಣು ಕೆಳಗಡೆ ಇಳಿಯಲ್ಲ ಬೇಗ, ಆ ಹೋಲ್ ಬ್ಲಾಕ್ ಆಗೋಲ್ಲ. ಅದರಿಂದ ನಾನು ಯಾವುದೇ ಪಾಟು ರಿಪಾಟ್ ಮಾಡಿದಾಗಲೂ ಅದು ಹಾಕ್ಬಿಟ್ಟು ಇದು ಮಾಡ್ತೀನಿ. ಅವ್ರು ಮಧ್ಯೆ ಹಾಕ್ಬಿಟ್ರು, ಅದನ್ನು ಹೇಳ್ತಾ ಇದ್ದೀನಿ, ಮಧ್ಯೆ ಹಾಕ್ಬಾರ್ದು. ನಾವು ಎಲ್ಲಿ ಅದು ಪಾಟ್ ಪೀಸ್ ಇಟ್ಟು ತೆಂಗಿನ ನಾರು ಇಟ್ಟಿರ್ತೀವೋ ಫಸ್ಟ್ ಅದ್ರ ಮೇಲೆ ಹಾಕ್ಬಿಟ್ಟು ಪ್ರೆಸ್ ಮಾಡ್ಕೋಬೇಕು. ಅದು ಆ ಸೈಡ್ ಈ ಸೈಡ್ ಕದಲ್ದಂಗೆ ಪ್ರೆಸ್ ಮಾಡ್ಕೋಬೇಕು. ಕದಲ್ಬಿಟ್ಟು ಓಪನ್ ಆಗಿಬಿಟ್ರೆ ಲಾಸ್ಟಲ್ಲಿ ಅದರಿಂದ ಮಣ್ಣೂ ಹೋಗುತ್ತೆ, ಆಮೇಲೆ ನೀರು ನಿಂತ್ಕೊಂಬಿಡುತ್ತೆ. ನೀರು ಹಾಕಿದ್ರೆ ಅದ್ರ ಬೋಲ್ ಮಾತ್ರ ನೀಟಾಗಿ ಬ್ಲಾಕ್ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಈ ಥರ ಮಣ್ಣು ಹಾಕಬೇಕು. ಈ ಥರ ಮಣ್ಣು ಹಾಕಿ ಈ ಥರ ಫಸ್ಟ್ ಬೆಳೆಸೋರು ಈ ಥರ ಒಂದು ಟಬ್ಬಲ್ಲಿ ಒಂದು ಈಗಲೂ ಇವಾಗ ಹಸಿ ಅರಿಶಿನ ಸಿಗುತ್ತೆ ಮಾರ್ಕೆಟಲ್ಲಿ ಬಂದಿರುತ್ತೆ, ಒಂದು ಹತ್ತು ಹದಿನೈದು ರೂಪಾಯಿ ಕೊಟ್ಟು ನೀವು ಗಡ್ಡೆ ತಂದು ಇದೊಂದು ಚಿಕ್ಕ ಪಾಟಲ್ಲಿ ಇಟ್ಕೊಂಡ್ರೆ ನೆಕ್ಸ್ಟ್ ವರ್ಷ ನೀವು ಇನ್ನೊಬ್ರಿಗೆ ಕೊಡೋಷ್ಟು ಅರಿಶಿನ ಬರುತ್ತೆ. ನೋಡಿ, ಇದು ನಾನು ಕೆಳಗಡೆ ಎಲ್ಲ ಮಣ್ಣು ಹಾಕಿದ್ನಲ್ವ, ಮಣ್ಣು ಹಾಕಾದ್ಮೇಲೆ ವೇಸ್ಟ್ ಹಾಕ್ತಾಯಿದ್ದೀನಿ. ಸುಮಾರು ಎರಡು ಮೂಟೆ ವೇಸ್ಟಿತ್ತು, ಅದೆಲ್ಲ ಖಾಲಿ ಆಗ್ಬಿಟ್ಟು ನಾನು ಇದರಲ್ಲಿ ಡ್ರಮ್ಮಲ್ಲಿ ಒಂಚೂರು ವೇಸ್ಟ್ ಹಾಕಿಟ್ಟಿದ್ನಲ್ಲ ಕೆಲಸ ನಡಿಬೇಕಾದ್ರೆ, ಅದು ಕೂಡ ಸ ಒಂದೆರಡು ಪಾಟ್ಗೆ ಹಾಕಬೇಕಾಯ್ತು. ಯಾಕೆಂದರೆ ಈ ದೊಡ್ಡ ದೊಡ್ಡ ಪಾಟು ಸ್ವಲ್ಪ ಹೆಚ್ಚಿಗೆ ಹಾಕಿದ್ದೀನಿ ನಾನು, ಇನ್ನೂ ಸ್ವಲ್ಪ ದಿನ ಬೇಕಲ್ವ ಬೇರೆಲ್ಲ ಕೆಳಗಡೆ ಎಳೆಯೋದ್ರಿಂದ ಅಷ್ಟೊತ್ತಿಗೆ ಅದು ಗೊಬ್ಬರ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ವೇಸ್ಟ್ ಹಾಕ್ಬಿಟ್ಟು ನಾವು ಇದು ಮಾಡ್ತಾಯಿದ್ದೀವಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಮಣ್ಣೂ ಕಮ್ಮಿ ಹಿಡಿಯುತ್ತೆ. ನೆಕ್ಸ್ಟ್ ಆ ಮಣ್ಣು ತುಂಬ ಲೂಸಾಗಿ ಬರುತ್ತೆ. ಆಮೇಲೆ ಗಿಡನ ಬೇರು ಚೆನ್ನಾಗಿ ಇಳ್ಕೊಳ್ಳುತ್ತೆ. ಅರಿಶಿಣದಲ್ಲಿ ಬೇರು ಎಷ್ಟು ಚೆನ್ನಾಗಿ ಇಳ್ಕೊಳ್ಳುತ್ತೋ ನಾವು ಬೇರಿಂದ ಅಷ್ಟೇ ಗಡ್ಡೆ ಬರುತ್ತೆ. ಎಲ್ಲ ಅರಿಶಿನ ಗೆಡ್ಡೆ ಕೆಳಗಡೆನೇ ಎಳೆಯೋದಲ್ವ, ಅದರಿಂದ ನಾವು ಮಣ್ಣು ಕೆಳಗಡೆ ಎಷ್ಟು ಲೂಸಾಗಿರುತ್ತೋ ಅಷ್ಟು ಚೆನ್ನಾಗಿ ಗೆಡ್ಡೆಗಳು ಸಿಗುತ್ತೆ ನಮಗೆ. ಒಂದು ಗೆಡ್ಡೆಯಿಂದ ಹೆಚ್ಚು ಕಮ್ಮಿ ಒಂದು ಕಾಲು ಕೆ ಜಿಗೆ ಕಾಲು ಕೆ ಜಿ ಅಥವಾ ನೂ ಅದು ನಾವು ಹೆಂಗೆಂಗೆ ಆ ಮಣ್ಣಿಗೆ ಗೊಬ್ಬರ ಕೊಟ್ಟಿರ್ತೀವೋ ಆ ಥರ ಸಿಗುತ್ತೆ. ನಾನು ಹೋದ ಸರಿನೂ ಐದು ಐದು ಕೆ ಜಿ, ಆ ಕಡೆ ವರ್ಷವೂ ಐದು ಕೆ ಜಿ ಬೆಳೆಸಿದ್ದೀನಿ. ಈ ವರ್ಷ ಅದೇ ಐದಕ್ಕೆ ಇಡ್ತೀನಿ, ಜಾಸ್ತಿ ಏನು ಇಡಲ್ಲ, ಜಾಸ್ತಿ ಉಳಿಸ್ಕೊಂಡಿಲ್ಲ. ಅರ್ಶಿಣಕ್ಕೆ ಮಾಡ್ಕೊಂಬಿಟ್ಟಿದ್ದು ನಾನು. ಸ್ವಲ್ಪ ಮಾತ್ರ ಗಡ್ಡೆ ಇಟ್ಟಿದ್ದೀನಿ. ಇದರಲ್ಲಿ ಎಷ್ಟು ಸಿಗುತ್ತೋ ಎಲ್ಲ ನೋಡಿಬಿಟ್ಟು ಅವನ್ನು ಸೇರಿಸಿ ಇಡ್ತೀನಿ. ಒಂದೊಂದು ಪಾಟಲ್ಲಿ ನಾನು ಐದೈದು ಗೆಡ್ಡೆ ಇಟ್ಟಿದ್ದೆ, ಸುತ್ತ ನಾಲ್ಕು ಅಥವಾ ಐದು, ಮಧ್ಯೆ ಒಂದು, ಆ ಥರ ಇಡ್ತಾಯಿದ್ದೆ. ಈ ಸರಿ ಗಡ್ಡೆಗಳು ಎಷ್ಟಿದಾವೋ ನೋಡ್ಕೊಂಡು ಅಡ್ಜಸ್ಟ್ ಮಾಡಿ ಇದೇ ಐದು ಪಾಟಲ್ಲೇ ಐದು ಇದು ಬೇಸನಲ್ಲೇ ಇಡ್ತಾಯಿದ್ದೀನಿ. ದೊಡ್ಡ ಬೇಸನ್ ಇವು ಸುಮಾರು ಫಸ್ಟ್ ತರಿಸಿದ್ದೆವು ಸೊಪ್ಪಿಗೆ ಅಂತ, ಆದರೆ ಇದು ಅರಿಶಿಣಕ್ಕೆ ಜಾಸ್ತಿ ಬಳಸ್ತಾಯಿದ್ದೀನಿ ಈ ನಡುವೆ. ಯಾಕೆಂದರೆ ಅದೇ ಈ ವರ್ಷ ಅರಿಶಿಣ ಹಾಕಿರ್ತೀನಿ, ಅದು ಹಾರ್ವೆಸ್ಟ್ ಮಾಡಾದಮೇಲೆ ಅದರಲ್ಲಿ ಬೇರೆ ಗಿಡಗಳು ಹಾಕಿರ್ತೀನಿ. ಅದಾದಮೇಲೆ ಮತ್ತೆ ನಾನು ಅರಿಶಿಣಕ್ಕೆ ಉಪಯೋಗಿಸ್ತೀನಿ. ತರಕಾರಿ ಮೂರು ತಿಂಗಳು ನಾಲ್ಕು ತಿಂಗಳು ಬರುತ್ತಲ್ಲ ಅಂಥ ತರಕಾರಿ ಹಾಕ್ಬಿಟ್ಟು ಅಷ್ಟೊತ್ತಿಗೆ ಅರಿಶಿಣದ್ದು ಟೈಮ್ ಬರೋಷ್ಟೊತ್ತಿಗೆ ಅದರಲ್ಲಿ ಬೇರೆ ಗಿಡ ಬೆಳೆದಿರುತ್ತಲ್ಲ ಮಣ್ಣಲ್ಲಿ, ಅದರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ಅರಿಶಿಣ ಬೆಳೆಸಿರೋದು ಅರಿಶಿಣನೇ ಬೆಳೆಸ್ತೀರಾ ಅಂತ ಮತ್ತೆ ಕಮೆಂಟ್ ಹಾಕ್ಬಿಡಿ. ಇಲ್ಲಾಂದರೆ ಯಾಕೆಂದರೆ ನಾವು ಮೂರು ತಿಂಗಳಿಗೆ ಅದನ್ನು ಆಗಲೇ ಮಣ್ಣು ಬೇರೆ ಥರ ಚೇಂಜ್ ಮಾಡಿರ್ತೀವಲ್ವ, ಮತ್ತೆ ಬೇರೆಯೇ ನಾವು ವೇಸ್ಟ್ ಹಾಕಿ ಬೆಳೆಸೋದ್ರಿಂದ ಅದೇ ಬೆಳೆಸ್ದಂಗೆ ಏನಿರಲ್ಲ, ಪಾಟ್ ಅದನ್ನೇ ಬಳಸ್ತೀವಿ ಅಷ್ಟೇ. ಮಣ್ಣು ಸಪ್ರೇಟು, ಅದಕ್ಕೇನು ಬೇರೆ ಎನರ್ಜಿ ಕೊಡ್ತೀವಿ, ಅದಕ್ಕೆ ಗೊಬ್ಬರನೂ ಬೇರೆ ಕೊಟ್ಟಿರ್ತೀವಿ, ಅದರಿಂದ ಏನು ಪ್ರಾಬ್ಲಮ್ ಆಗೋಲ್ಲ. ಯಾಕೆಂದರೆ ಇವತ್ತು ಅರಶಿನ ಹಾಕ್ಬಿಟ್ಟು ತಕ್ಷಣ ಅದರಲ್ಲೇ ಅರಶಿನ ಹಾಕ್ಬಾರ್ದು, ಯಾಕೆಂದರೆ ಮೂರ್ನಾಲ್ಕು ತಿಂಗಳು ಟೈಮ್ ಇರುತ್ತೆ ಅರಶಿನ ಬೆಳೆಯೋಕ್ಕೆ. ಅಷ್ಟೊತ್ತಿಗೆ ನಾವು ಮೂರ್ನಾಲ್ಕು ತಿಂಗಳು ತರಕಾರಿ, ಟೊಮೊಟೊ, ಮೆಣಸಿನ್ಕಾಯಿ ಅಥವಾ ಬದನೆ ಗಿಡಗಳು, ಯಾವ್ದಾದ್ರು ಬಳ್ಳಿ ತರಕಾರಿ, ಹೀರೆಕಾಯಿ, ಚಪ್ರದ ಅವರೆಕಾಯಿ, ಆ ಥರ ಯಾವ್ದಾದ್ರು ಹಾಕ್ಕೊಂಡು ಬೆಳೆಸ್ಕೊಳ್ಳೋಷ್ಟೊತ್ತಿಗೆ ಅರ್ಶಿಣದ್ದು ಬಂದುಬಿಡುತ್ತೆ ಮಣ್ಣು. ಆವಾಗ ಆ ಸ ಗಿಡ ಬೆಳೆದಂಗೆ ಆಗಿರುತ್ತೆ. ಇವಾಗ ಮತ್ತೆ ನಾವು ಚೇಂಜ್ ಮಾಡ್ದಂಗೆ ಆಯಿತು. ಹೊಸ ಮಣ್ಣೇ ಪ್ರತಿ ಸರಿ ಹಾಕಬೇಕು ಅಂತ ಏನಿಲ್ಲ, ಹಳೆ ಮಣ್ಣಿಗೆ ಸ್ವಲ್ಪ ಎಲ್ಲ ಕಲಸ್ಬಿಟ್ಟು ಹಾಕಬೇಕು. ಯಾವಾಗ ಸ್ವಲ್ಪ ಗಿಡಗಳು ದೊಡ್ಡವಾಗ್ತಾ ಆಗ್ತಾ ಇದ್ದಾಗ ಒಂಚೂರು ಗೊಬ್ಬರ ಕೊಟ್ಕೊಂಡ್ರೆ ಗೆಡ್ಡೆಗಳು ತುಂಬ ಚೆನ್ನಾಗಿ ಎಳೀತವೆ. ನಾವು ಹೋದ ವರ್ಷ ಇದು ಊರಿಂದ ಬಂದ ತಕ್ಷಣ ಹಾರ್ವೆಸ್ಟ್ ಮಾಡಿದ್ದೆ ಅರಶಿನ, ಅದು ವಿಡಿಯೋ ಮಾಡಿದ್ದೀನಿ, ನೋಡೋಕ್ಕೆ ಇಷ್ಟ ಇದ್ದವರು ಆ ವಿಡಿಯೋ ಹೋಗಿ ನೋಡ್ಬೋದು.
ನೋಡಿ, ಇದು ನಾಲ್ಕೈದು ತಿಂಗಳ ಹಿಂದೆ ನಾನು ಬ ಊರಿಗೆ ಬಂದ ತಕ್ಷಣ ಫಸ್ಟ್ ಅರಿಶಿನ ಹಾರ್ವೆಸ್ಟ್ ಮಾಡಿದ್ದೆ ವಿಡಿಯೋ ಹಾಕಿರೋದು, ಅರ್ಶ್ ಫಸ್ಟು ಅಥವಾ ಸೆಕೆಂಡು. ನೋಡಿ, ಇವಾಗ ನಾವು ವೇಸ್ಟೆಲ್ಲ ಹಾಕಿ ಮೇಲೆ ಒಂಚೂರು ಮಣ್ಣು ಹಾಕಿದ್ದೀವಿ. ಮೇ ಇದಕ್ಕೆ ಸ್ವಲ್ಪ ಕಮ್ಮಿ ಇತ್ತು ಮಣ್ಣು, ಅದರಿಂದ ನಾವು ಇದಕ್ಕೆ ಹಾಕಿದ್ದೀವಿ ಪೂರ್ತಿ. ಆಮೇಲೆ ತುಂಬ ಆಯಿತು ನೋಡಿ, ಇವಾಗ ಇದು ತುಂಬ ಆಗಿದ್ದು ಅದರಲ್ಲ. ಆಮೇಲೆ ಇದು ಎರಡನೇ ಪಾಟು. ಇದರಲ್ಲಿ ಒಂದು ಎರೆಹುಳ ಎಷ್ಟು ದಪ್ಪ ಇದೆ ಅಂತ ನೋಡಿ, ಒಂದೇ ಒಂದು ಇತ್ತು ಎರೆಹುಳ, ಇದರಲ್ಲಿ ಜಾಸ್ತಿ ಇರಲಿಲ್ಲ. ಮಣ್ಣು ಸ್ವಲ್ಪ ಅಂಟಂಟಾಗಿತ್ತೆ. ಇದಕ್ಕೆ ಒಂಚೂರು ಕೋಕೋಪಿಟ್ ಕಲಸಿ ಹಾಕ್ಬೇಕು ನಾವು ಇವಾಗ. ಆ ಎರೆಹುಳ ಎಷ್ಟು ದಪ್ಪ ಇದೆ ನೋಡೋಣ, ತೆಗಿಯೋಣ ಅಂತ ಹೋಗ್ತಾ ಇದ್ವಿ. ಅದು ಒಳಗಡೆ ಹೋಗ್ತಾನೇ ಇದೆ, ನಮ್ಮ ಕೈ ಟಚ್ ಆದಂಗೆಲ್ಲ. ಆಮೇಲೆ ನಮ್ಮ ಅವ್ರಿಗೆ ಹೇಳಿದೆ, ನಮ್ಮ ಅಳಿಯಂಗೆ, ಅವ್ರು ತೆಗೆದ್ರು ನೋಡಿ ಎಷ್ಟು ಉದ್ದ ಇದೆ, ಎಷ್ಟು ದಪ್ಪ ಇದೆ ನೋಡಿಸ್ತೀನಿ. ಈ ಥರ ಹುಳಗಳು ಇರೋದ್ರಿಂದ ನಮಗೆ ಹಾಕಿರೋ ವೇಸ್ಟೆಲ್ಲ ಗೊಬ್ಬರ ಮಾಡ್ತವೆ. ನೋಡಿ ಎಷ್ಟು ದೊಡ್ಡದಿದೆ. ಆಮೇಲೆ ಕೈಯಲ್ಲಿ ನೋಡಿ ಒಂದೇ ಒಂದು ಹುಳ ಎಷ್ಟು ದಪ್ಪ ಇದೆ, ಎಷ್ಟು ಉದ್ದಿದೆ. ಆಮೇಲೆ ಇವು ಒಂದಕ್ಕೆರಡು, ಎರಡಕ್ಕೆ ಮೂರು ಆಗುತ್ತೆ. ಮಳೆ ನೀರು ಬಂದಾಗ ಮಾತ್ರ ಒಂಚೂರು ಕೆಳಗಡೆ ಹರ್ದಾಡಿ ಓ ನಾವು ನೋಡಲೇ ಇಲ್ಲ ಅಂದರೆ ಸತ್ತೇ ಹೋಗ್ತವೆ. ಅವನ್ನ ಮಾತ್ರ ಮಳೆ ಬಂದಾಗ ಸ್ವಲ್ಪ ಗಮನಿಸ್ಕೋಬೇಕು. ನಾನು ಅದಕ್ಕೆ ಪಾಟಲ್ಲಿ ಪಾಟ್ ಇಡೋದು, ಯಾಕೆಂದರೆ ಪಾಟ್ ಕೆಳಗಡೆ ಅವು ಸೇವ್ ಆಗುತ್ತೆ ಅಂತ. ಎರೆಹುಳ ಇರೋದ್ರಿಂದ ನಮಗೆ ತುಂಬ ಚೆನ್ನಾಗಿರುತ್ತೆ ಮಣ್ಣು. ಎರೆಹುಳನ ರೈತ ಮಿತ್ರ ಅಂತಲೂ ಹೇಳ್ತಾರೆ, ಎಲ್ಲರಿಗೂ ಗೊತ್ತಿರ್ಬೋದು. ನೋಡಿ, ಇದರಲ್ಲಿ ನಾನು ಸ್ವಲ್ಪ ಕಡ್ಡಿ ಅದು ಇದು ಜಾಸ್ತಿ ಹಾಕಿದ್ದೆ ಅನಿಸುತ್ತೆ, ಅವೆಲ್ಲ ಇದ್ದಾವೆ. ಆಮೇಲೆ ನೀವು ಮಣ್ಣು ಗಮನಿಸಿದ್ರೆ ಗೊತ್ತಾಗ್ಬೋದು, ನಾವು ಎಲ್ಲೆಲ್ಲಿ ವೇಸ್ಟ್ ಹಾಕಿರ್ತೀವೋ ಅದೆಲ್ಲ ಕೊಳೆತು ಗೊಬ್ಬರ ಕಪ್ಪು ಕಪ್ಪಾಗಿದೆ. ಇದರಲ್ಲೂ ಸ್ವಲ್ಪ ಗೆಡ್ಡೆ ಇದ್ದಾವೆ. ಇದು ಅರಶಿನ ಗೆಡ್ಡೆ ಬೇರೆ ಥರ ಇರುತ್ತಲ್ಲ, ಆ ಥರ ಗೆಡ್ಡೆಗಳೇ ಇರೋದು, ಮಾಮೂಲಿ ಅರಶಿನ ಇಲ್ಲ. ಮಾಮೂಲಿ ಅರಶಿನ ಚೆನ್ನಾಗಿ ಆರಿಸಿದ್ದೀವಿ. ಇವು ಬೇರೆ ಥರ ರೌಂಡಿಗೆ ಬರುತ್ತಲ್ಲ, ಅವೇ ಸ್ವಲ್ಪ ಕೈ ತಪ್ಪಿ ಅದರ ಮಣ್ಣಲ್ಲಿ ಉಳ್ಕೊಂಡಿದ್ವು ಅನಿಸುತ್ತೆ. ಇವಾಗ ಅದರಿಂದನೇ ಗಿಡಗಳು ಬರ್ತಾ ಇರೋದು. ಆ ಥರದ್ದು ನಿಮಗೆ ಅರಶಿನ ಬೆಳೆದಾಗ ಅದನ್ನೊಂದು ಇಟ್ಕೊಂಡ್ರೂ ಬರುತ್ತೆ. ನೋಡಿ, ಇದೊಂದು ಚಿಕ್ಕ ಅರಶಿನದ ಪೀಸು ಇದರಲ್ಲೊಂದಿತ್ತು, ಅದು ತೆಗೆದಿದ್ದೀನಿ. ಲಾಸ್ಟಲ್ಲಿ ತೋರಿಸ್ತೀನಿ ನಾ ಐದು ಪಾಟಿಂದ ಎಷ್ಟು ಚಿಕ್ಕದು ಅಂತ. ಇವಾಗ ಅದನ್ನು ತೆ ಮಣ್ಣು ಎರಡು ಪಾಟ್ ಮಾತ್ರ ಕಲ್ಸೋದು ನೋಡಿಸಿದ್ದೀನಿ. ನಾ ಮಿಕ್ಕಿದ್ದೆಲ್ಲ ಐದು ಪಾಟು ಕಲಸಾದ್ಮೇಲೆ ತೋರಿಸ್ತೀನಿ ನಿಮಗೆ ಹೆಂಗೆ ಇಟ್ಟಿದ್ದೀವಿ ಎಲ್ಲಿ ಅಂತ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತಾಯಿದ್ದೀರಾ, ನೋಡೋರೆಲ್ಲ ಒಂದು ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದುಡ್ಡು ಖರ್ಚಾಗಲ್ಲ, ನಮಗೊಂದು ಮೋಟಿವೇಶನ್ ಸಿಗುತ್ತೆ, ನಮಗೂ ನೀವು ಒಬ್ರಿಗೆ ಹೆಲ್ಪ್ ಮಾಡ್ದಂಗೆ ಇರುತ್ತೆ. ಆಮೇಲೆ ನನ್ನ ವಿಡಿಯೋಗಳು ಉಪಯೋಗ ಇದೆ ಅಂತ ನಿಮಗೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇದಕ್ಕೆ ಒಂದು ಹೋಲಿದೆ, ಮೊದಲದಕ್ಕೆ ಎರಡು ಹಾಕಿದ್ನಲ್ವ, ಇದಕ್ಕೆ ಒಂದು ಹಾಕಿದ್ದೀನಿ ಅನಿಸುತ್ತೆ. ದೊಡ್ಡದಾಗಿದೆ ಹೋಲು, ಸುಮಾರು ಒಂದು ಬೆರಳಗಲ ಇದೆ. ಅದನ್ನು ನಾನು ಈ ಥರ ಮುಚ್ಚಿಬಿಟ್ಟು ಎರಡು ಕಲ್ಲಿಟ್ಟಿದ್ದೀನಿ ಅದ್ರ ಮೇಲೆ. ಎರಡು ಕಲ್ಲಿಟ್ಬಿಟ್ಟು ಅದ್ರ ಮೇಲೆ ಮತ್ತೆ ತೆಂಗಿನ ನಾರೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಒಂದು ಹೋಲಿಗೂ ಇದು ಕೆಳಗಡೆ ಇದೆ ಹೋಲು. ಈ ಥರ ಮಾಡ್ಕೊಬೇಡಿ, ನಾನು ಮಾಡ್ಕೊಂಡಿದ್ದೀನಿ ಇದರಲ್ಲಿ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ಅಕಸ್ಮಾತ್ ಮಾಡ್ಕೊಂಡಿದ್ರು ಸೈಡಲ್ಲಿ ಎರಡು ಮಾಡ್ಕೊಳ್ಳಿ, ಆವಾಗ ನಮಗೆ ಏನಾದ್ರು ಹೋಲ್ ಬ್ಲಾಕ್ ಆದರೆ ಅಲ್ಲಿಂದನೇ ನಾವು ಕ್ಲೀನ್ ಮಾಡ್ಕೋಬೋದು. ಅದರಿಂದ ನೋಡಿ ಈ ಥರ ಮೆತ್ತಗೆ ಮಣ್ಣು ಬಿಡಬೇಕು. ಕಲಸಿದ್ದೀವಿ ನೋಡಿ, ಇವಾಗ ಗಟ್ಟಿ ಗಟ್ಟಿ ಇತ್ತಲ್ವ ಮಣ್ಣು, ಎಲ್ಲ ಕಲಸಿದ ಮೇಲೆ ಈ ಥರ ಬಿಡು ಬಿಡು ಆಗಿದೆ. ನಾನು ಕೆಂಪು ಮಣ್ಣೇ ತಂದು ಹಾಕೋದು.
ಲಾಲ್ಬಾಗಿಂದ. ಆ ಮಣ್ಣು ನಾವು ಗೊಬ್ಬರ ಹಾಕಿ ಅದು ಹಾಕಿ ವೇಸ್ಟ್ ಹಾಕಿ ಈ ಥರ ಮಣ್ಣು ಚೇಂಜ್ ಆಗಿರುತ್ತೆ. ಎರೆ ಮಣ್ಣೇನೋ ಅನ್ಕೋಬೇಕು, ಆ ಥರ ಕಪ್ಪು ಮಣ್ಣು ಆಗ್ಬಿಟ್ಟಿರುತ್ತೆ. ತಂದಾಗ ಕೆಂಪು ಮಣ್ಣು ಇರುತ್ತಲ್ವ, ಅದಕ್ಕೆಲ್ಲ ಬೆರೆಸಿದಾಗ ಮಣ್ಣಿನ ಕಲರ್ ಚೇಂಜ್ ಆಗುತ್ತೆ. ಇವಾಗ ನಾವು ಮಣ್ಣು ಹಾಕಿದ್ವಿ ನೋಡಿ. ಮಣ್ಣು ಹಾಕಾದ್ಮೇಲೆ ಒಂಚೂರು ಎಲ್ಲ ವೇಸ್ಟ್ ಎರಡು ಎರಡೂವರೆ ಮೂರು ಪಾಟ್ಗೆ ಮೂರು ಮೂರನೇ ಪಾಟ್ಗೆ ಅರ್ಧಕ್ಕೆ ಸಿಕ್ಕಿದ್ದು ವೇಸ್ಟಲ್ಲ ನಮಗೆ. ದೊಡ್ಡ ಏಯ್ಟೀನ್ ಬೈ ಏಯ್ಟೀಲಿ ಗ್ರೋ ಬ್ಯಾಗು, ಆಮೇಲೆ ಮೇಲ್ಗಡೆ ಒಂದು ಇಪ್ಪತ್ತೈದು ಕೆ ಜಿ ಚೀಲದ ಗ್ರೋ ಬ್ಯಾಗು ಅರ್ಧ ಇತ್ತು. ಅದಿಷ್ಟು ಎರಡಕ್ಕೆ ಫುಲ್ಲಾಯಿತು, ಇನ್ನು ಒಂದಕ್ಕೆ ಅರ್ಧ ಆಯಿತು. ಅದಾದಮೇಲೆ ನಾವು ಹಳೆ ಟಬ್ಬಲ್ಲಿ ಹಾಕಿದ್ದಿದ್ದು ತಗೊಂಬಂದು ಹಾಕಿದ್ದಾಯಿತು ನೋಡಿ. ಇವಾಗ ಇದೆಲ್ಲ ಆಯ್ತಲ್ವ, ಎಲ್ಲೆಲ್ಲಿ ಹಳ್ಳ ಇದೆಯೋ ಅಲ್ಲಿ ಸಮ ಮಾಡಿ ಅಂತ ಹೇಳ್ತಾ ಇದ್ದೀನಿ ನನಗೆ. ಯಾಕೆಂದರೆ ಅದನ್ನ ವೇಸ್ಟ್ ಹಾಕಿದಾಗ ಎಲ್ಲಿ ಹಳ್ಳ ಇರುತ್ತೋ ಅಲ್ಲೇ ಜಾಸ್ತಿ ಕುತ್ಕೊಂಡ್ಬಿಡುತ್ತೆ ಮಣ್ಣು, ಆಮೇಲೆ ಮೇಲೆ ಕೆಳಗಾಗುತ್ತೆ. ಇದನ್ನೆಲ್ಲ ನೀವು ಗಮನಿಸ್ಕೋಬೇಕು. ಸುಮ್ಮನೆ ಮಣ್ಣು ತುಂಬಿಡೋದು, ಇದು ಮಾಡೋದು ಇಡಬೇಡಿ. ನೀಟಾಗಿ ಮಾಡಿದ್ರೆ ಕೆಲಸ ಎಲ್ಲ ನೀಟಾಗಿ ಮಾಡಬೇಕು. ಗಿಡಗಳು ಅಷ್ಟೇ ನೀಟಾಗಿ ಬೆಳೀತಾವಿಲ್ಲ ಕ್ರಾಸ್ ಕ್ರಾಸು. ಇವಾಗ ನಾವು ಎಲ್ಲಿ ಗೊಬ್ಬರ ಹಾಕಿರ್ತೀವಲ್ಲ, ಅದು ಕೆಳಗಡೆ ತಗ್ಗಿರುತ್ತಲ್ವ ಹಳ್ಳ ಇದ್ದಲ್ಲಿ ಆ ಕಡೆ ಬಗ್ಗಿಬಿಡುತ್ತೆ ಗೆಡ್ಡೆಗಳು ಅಥವಾ ಗಿಡಗಳು. ಅದರಿಂದ ನಾವು ಸಮತಟ್ಟು ಮಾಡ್ಕೋಬೇಕು ಮಾಡೋವಾಗ. ಅದ್ರ ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ನಾನು ವೇಸ್ಟ್ ಹಾಕ್ತಾಯಿದ್ದೀವಿ. ಇದರಲ್ಲಿ ಜಾಸ್ತಿ ಸ್ವಲ್ಪ ಹಸಿದೇ ಇದೆ, ಫಸ್ಟ್ರಲ್ಲಿ ಆಗಲೇ ಒಣಗಿದ್ದಿತ್ತು. ಇದು ನಿಮಗೆ ನೋಡೋಕೆ ಸ್ವಲ್ಪ ಸ್ವಲ್ಪನೇ ಕಾಣುತ್ತೆ, ಎಷ್ಟು ವೇಸ್ಟ್ ಇದೆ ಇದೆ ಅಂತ ಅಂದರೆ ಅಷ್ಟು ವೇಸ್ಟ್ ಹಾಕಿರೋದು ನಾವು ಇದಕ್ಕೆ. ಈ ಥರ ಹಾಕ್ಬಿಟ್ಟು ಹಾಕ್ಬಿಟ್ಟು ನಾವು ನೀವು ಪಾಟ್ ನೋಡಿದ್ರೆ ಗೊತ್ತಾಗುತ್ತೆ ಫುಲ್ ಬಂದುಬಿಟ್ಟಿದೆ. ಅದಾದಮೇಲೆ ಮತ್ತೆ ನಾವು ಮಣ್ಣು ಹಾಕ್ತೀವಿ. ಅವಾಗ ಎಷ್ಟು ವೇಸ್ಟ್ ಆಗಿರುತ್ತೆ ಅಂತ ನೀವೇ ಅರ್ಥ ಮಾಡ್ಕೋಬೋದು. ಕೆಳಗಡೆ ಒಂದು ಎರಡು ಇಂಚ್ ಮಣ್ಣು ಹಾಕಿದ್ವಿ. ವೇಸ್ಟ್ ಹಾಕಿದಾಗಲೇ ಪಾಟ್ ಫುಲ್ ಆಗ್ಬಿಡ್ತು. ಇವಾಗ ಅದ್ರ ಮೇಲೆ ಒಂಚೂರು ಮಣ್ಣು ಹಾಕ್ತೀವಿ. ಆವಾಗ ಈ ಪ ವೇಸ್ಟೆಲ್ಲ ಮಣ್ಣಾಗೋಗುತ್ತೆ. ಅವಾಗ ಮಣ್ಣು ನಮಗೆ ಎಷ್ಟು ಉಳಿಯುತ್ತೆ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ ನೋಡಿ. ಇದು ನಾನು ಮೇಲ್ಗಡೆ ಸ್ವಲ್ಪ ಯಾವುದೇ ವೇಸ್ಟ್ ಹಾಕಿದ್ರೂ ಹುಳ ಇಲ್ಲದೆ ಇರೋದು ಇಟ್ಟಿರಲ್ಲ, ಆದ್ರೂ ಯಾಕೆ ರಿಸ್ಕು ಅಂತೇಳ್ಬಿಟ್ಟು ಸ್ವಲ್ಪ ಬೂದಿ ಹಾಕ್ತೀನಿ. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಟೈಟ್ ಮಾಡಬೇಕು ನೋಡಿ. ಮಣ್ಣು ಹಾಕಿದ ತಕ್ಷಣ ಆ ವೇಸ್ಟೆಲ್ಲ ಮತ್ತೆ ಸ್ವಲ್ಪ ಕೆಳಗಡೆ ಹೋಯ್ತು. ಹೋದಾದಮೇಲೆ ನಾವು ಇನ್ನೊಂಚೂರು ಕೈಯಿಂದ ಎಲ್ಲ ಪ್ರೆಸ್ ಮಾಡಿ ನೀರು ಬಿಟ್ಟರೆ ಒಂದು ನಾಲ್ಕು ದಿನಕ್ಕೆ ಇನ್ನೊಂಚೂರು ಚೆನ್ನಾಗಿ ಕುತ್ಕೊಳ್ಳುತ್ತೆ ವೇಸ್ಟೆಲ್ಲ ಕೆಳಗಡೆ. ಆವಾಗ ನಮಗೆ ಇಟ್ಟಿರೋ ಗಡ್ಡೆ ನಾವು ಯಾವ ಕಡೆ ಇಟ್ಟಿರ್ತೀವೋ ಗಡ್ಡೆ ಅದೇ ಕಡೆ ಉಳಿಯುತ್ತೆ. ಇಲ್ಲ ಅಂದಾಗ ಲೂಜ್ ಲೂಜೇ ಇದ್ದಾಗ ನಾವೊಂದು ಕಡೆ ಇಟ್ಟಾಗ ಬೆಳೀತಾ ಬೆಳೀತಾ ಒಂದು ಕಡೆ ಆಗ್ತವೆ ನೋಡಿ. ಈ ಥರ ನಾವು ಪ್ರೆಸ್ ಮಾಡಬೇಕು ಚೆನ್ನಾಗಿ. ಇವಾಗ ಪ್ರೆಸ್ ಮಾಡಿದರೆ ನೀವೇ ನೋಡ್ಬೋದು, ಫುಲ್ಲು ಬಂದಿದ್ದು ವೇಸ್ಟು ಎಷ್ಟು ಕೆಳಗಡೆ ಹೋಗ್ಬಿಡ್ತು. ಆಮೇಲೆ ಈ ಮಣ್ಣು ಮೇಲಕ್ಕೆ ಬಂತು. ಆಮೇಲೆ ಎಲ್ಲ ಮಾಡಿಬಿಟ್ಟು ಇನ್ನೊಂಚೂರು ಮಣ್ಣು ಹಾಕಿದ್ವಿ. ಈ ಪಾಟಲ್ಲಿ ಸ್ವಲ್ಪ ಮಣ್ಣು ಉಳೀತು. ಆ ಫಸ್ಟ್ ಪಾಟಲ್ಲಿ ಮಣ್ಣು ಉಳಿಲಿಲ್ಲ, ಅದರಲ್ಲಿ ಮಣ್ಣೇ ಕಮ್ಮಿ ಇತ್ತು. ಅದರಿಂದ ಅದಕ್ಕೆ ಪೂರ್ತಿ ಫುಲ್ ಮಾಡಿಬಿಟ್ವಿ. ಇದಕ್ಕೆ ಜಾಸ್ತಿನೇ ಆಯಿತು ಸ್ವಲ್ಪ, ಒಂದು ಚಿಕ್ಕ ಪಾಟಿಗೆ ಒಂದು ಅರ್ಧ ಆಯಿತು. ಈ ಥರ ನಾನು ರೀಪಾಟ್ ಮಾಡಿದಾಗೆಲ್ಲ ಒಂದೊಂದು ಪಾಟ್ ರೀಪಾಟ್ ಮಾಡ್ಕೊಂಡು ಇಟ್ಕೊತಿದ್ದೀನಿ.
ನಾನು ಕೆಲಸ ನಡಿಬೇಕಾದ್ರೆ ಒಂದು ಸ್ವಲ್ಪ ಪಾಟ್ಗಳೆಲ್ಲ ತೊಳೆದಿಟ್ಟಿದ್ದೀನಲ್ವ ಚಿಕ್ಕವು, ಅವಕ್ಕೆಲ್ಲ ಹಾಕ್ತಾಯಿದ್ವಿ. ಯಾವಾಗ ರಿಪಾಟ್ ಮಾಡಿದಾಗ ಮಣ್ಣು ಉಳಿದಿರುತ್ತೋ ಆ ಪಾಟ್ ರೆಡಿ ಮಾಡಿಬಿಡ್ತೀವಿ. ಈ ಥರ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇವೆರಡು ಪಾಟು ರಿಪಾಟ್ ಮಾಡಿದ್ದು ವಿಡಿಯೋ ಮಾಡಿದೆ. ನೆಕ್ಸ್ಟು ಎಲ್ಲಿ ಎಲ್ಲ ಮಾಡಿಬಿಟ್ಟು ನಾವು ಎಲ್ಲಿಟ್ಟಿದ್ದೀವಿ, ಯಾವ ಥರ ಇಟ್ಟಿದ್ದೀವಿ ಅಂತ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸ್ವಲ್ಪ ಅರಶಿನ ಬೆಳೆಯೋಕ್ಕೆ ಟ್ರೈ ಮಾಡಿ, ಸಿಗುತ್ತೆ ಮನೆಯಲ್ಲೇ. ಅರಿಶಿನ ನೀವು ಮುಖಕ್ಕೆ ಹಚ್ಕೋಬೋದು, ಹಾಲ್ಗೆ ಹಾಕ್ಕೊಂಡು ಕುಡಿಬೋದು. ಆಮೇಲೆ ಏನು ಕೆಮಿಕಲ್ ಇರೋಲ್ಲ. ನಾವಾಗಿ ನಾವೇ ಬೆಳೆದ್ಬಿಟ್ಟು ನಾವೇ ಬೆಳೆದು ಕಟ್ ಮಾಡಿ ಒಣಗಿಸಿ ಅರಶಿನ ಮಾಡ್ಕೋಬೋದು. ನಾನು ಸುಮಾರು ಒಂದು ಮೂರು ವರ್ಷ ನಾಲ್ಕು ವರ್ಷ ಆಯಿತು ಅರಶಿನ ಮನೆಗೆ ಅದನ್ನೇ ಬಳಸ್ತಾ ಇರೋದು. ಈ ಥರ ನೀವು ಪ್ರಯತ್ನ ಸಣ್ಣ ಸಣ್ಣದಾಗಿ ಪ್ರಯತ್ನ ಪಟ್ಟರೆ ಮುಂದೆ ನಿಮಗೆ ಬೆಳೆಸ್ತಾ ಬೆಳೆಸ್ತಾ ನಿಮಗೆಲ್ಲನೂ ಬೆಳೆಸ್ಬೇಕು ಅನ್ನೋ ಆಸೆ ಬರುತ್ತೆ. ಅಟ್ಲೀಸ್ಟ್ ಒಂದು ಸ್ವಲ್ಪ ಸೊಪ್ಪು, ಅರಶಿನ, ಲೈಟಾಗಿ ಟೊಮೊಟೊ, ಆಮೇಲೆ ಬದನೆಕಾಯಿ ಈ ಥರ ನೀವು ಬೆಳೆಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ವಾರಕ್ಕೊಂದು ಸರಿ ತರಕಾರಿ ಸಿಕ್ಕರೂ ನಾವು ಆರ್ಗಾನಿಕ್ಕಾಗಿ ತಿಂದಂಗಿರುತ್ತೆ. ನೋಡಿ, ಮೂರು ಟಬ್ಬಿಂದ ಇಷ್ಟು ಗೆಡ್ಡೆ ಸಿಕ್ಕಿದೆ, ಅವು ಹಂಗೆ ಇಟ್ಟಿದ್ದೀನಿ. ಅಪ್ಪ ನನ್ನ ಮನೇಲಿರೋ ಗೆಡ್ಡೆಗಳು ತಂದಾಗ ಅದ್ರ ಜೊತೆಗೆ ಇವನ್ನೂ ನಾಟಿ ಮಾಡ್ತೀನಿ. ನೋಡಿ, ಐದು ಪಾಟು ರೈಪಾಟ್ ಮಾಡ್ಕೊಂಡು ಇಲ್ಲಿ ಇಟ್ಟಿದ್ದೀವಿ ಇವಾಗ. ಎಲ್ಲಕ್ಕೂ ವೇಸ್ಟ್ ಹಾಕೇ ಇಟ್ಟಿದ್ದೀವಿ. ಇದಕ್ಕೆಲ್ಲ ಇದಕ್ಕೆ ನಾನು ಅರಶಿನ ಹಾಕ್ತೀನಿ, ಹಾಕೋವಾಗ ಶೇರ್ ಮಾಡ್ತೀನಿ. ನಮಸ್ತೆ.